ಇದಾವಲ್ಲ, ಎಲ್ಲಾರ ಹತ್ರ ಒಂದೊಂದು ಅಂಕಿ ಇದಾವ, ಹೌದಿಲ್ಲ? ಈಗ ಒಂದು ಆಟ. ಹಾ, ಇದು ಎ ಟೀಮ್, ಇದು ಬಿ ಟೀಮ್, ಗೊತ್ತಾಯ್ತಾ? ಈಗ ನಾನು ಸಂಖ್ಯೆ ಹೇಳ್ತೀನಿ, ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ನಾ ಹೇಳಿದ ಸಂಖ್ಯೆಗೆ ಅನುಗುಣವಾಗಿ ನಿಮ್ ನಿಮ್ಮ ಸ್ಥಾನಗಳ ಬಂದ್ ನಿಂದಿರ್ಬೇಕು. ನಿಮಗ್ ಬಿಡಿ ಹತ್ತು, ನೂರು, ಸಾವಿರ ಗೊತ್ತಾವಿಲ್ಲ, ಅದ್ರ ಪ್ರಕಾರ ಬಂದ್ ನಿಂದಿರ್ಬೇಕು. ಇದು ಒಂದೇ ರೂಲ್. ಸೆಕೆಂಡ್ ರೂಲ್ ಏನಂದ್ರ, ನೀವು ನಿಂತ ತಕ್ಷಣ ಬಿಂಗೋ ಅಂತ ಹೇಳ್ಬೇಕು. ನೀವು ಬಿಂಗೋ ಅಂತ ಹೇಳಿದಾಗ ಅದು ಕಂಪ್ಲೀಟ್ ಆದಂಗ. ಯಾಕಂದ್ರೆ ಎರಡು ಟೀಮ್ ಇದೀವಿ ನಾವು, ನಿಮ್ ತಗೊಂಡ್ ಜಗಳ ಬೇಡ. ನಿಂತ ತಕ್ಷಣ ಬಿಂಗೋ ಅನ್ಬೇಕು. ಸೊ ಯಾರು ಫಸ್ಟ್ ಆಗ್ತೈತಿ ಅವ್ರಿಗೆ ಪಾಯಿಂಟ್. ಇದು ಎ ಟೀಮ್, ಇದು ಬಿ ಟೀಮ್. ನಮ್ ದಾವಲ್ ಸಾಬ್ ಕರೆಕ್ಟ್ ಪಾಯಿಂಟ್ ಹಾಕ್ತಾರೆ. ಒಂದ್ ಕರೆಕ್ಟ್ ಹೇಳಿದ್ರೆ ಐದು ಪಾಯಿಂಟ್ ಹಾಕ್ಬೇಕು ನೀವು. ಏನ ಸ್ಟಾರ್ಟ್ ಮಾಡೋಣ ಹಂಗಾರೆ ಗೇಮ್? ಓಕೆ, ಈಗ ಹೇಳ, ರೆಡಿ ಇದ್ದೀರಿ? Okay, fine. ನಿಮ್ಮ ಮೊದಲನೆಯ ಸಂಖ್ಯೆ ತೊಂಬತ್ತೆಂಟು. ಓಕೆ, ಎ ಟೀಮ್ ಚೀರ್ಬೇಡ್ರಿ, ಸೊಕಾಶ ಹೇಳ್ರಿ. ಓಕೆ, ನೆಕ್ಸ್ಟ್ ನಾಲ್ಕುನೂರ ಇಪ್ಪತ್ತ್ಮೂರು. ಇದು ಎ ಟೀಮಿಗೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಆರಾಮ್ಸೆ ಬರ್ರಿ. ಏನ ಇರ್ಲಿ. ನೆಕ್ಸ್ಟ್ ಏಳ್ನೂರ ತೊಂಬತ್ ನಾಲ್ಕು. ಬಾಯ್ಸ್, ಬಿ ಟೀಮ್ ಫಸ್ಟ್ ಅವ್ರು ಮಾಡಿದ್ದು. ಓಕೆ, ನೆಕ್ಸ್ಟ್ ಈಗ ಸ್ವಲ್ಪ ದೊಡ್ಡ ಸಂಖ್ಯೆ ಹೇಳ ಇನ್ನ. ಐದು ಸಾವಿರದ ನಾಲ್ಕುನೂರ ತೊಂಬತ್ತೆರಡು. Yes, boys team, boys team. ಆಯ್ತಾ? ನಿಮ್ಮಲ್ಲೇ ಡಿಸ್ಕಸ್ ಬೇಡ ಸಮೀರಾ. ಓಕೆ, ನೆಕ್ಸ್ಟ್ ಹೇಳ ಇನ್ನೊಂದು ಸಂಖ್ಯೆ. ಎಂಟು ಸಾವಿರದ ಮೂರು ನೂರ ಇಪ್ಪತ್ತು. ಓಕೆ, ಇದು ಎ ಟೀಮಿಗೆ, ಅವ್ರು ಫಸ್ಟ್ ಇಂದ. ನೆಕ್ಸ್ಟ್ ಸ್ವಲ್ಪ ದೊಡ್ಡ ಸಂಖ್ಯೆ ಹೇಳ್ತೇನಾ, ಅಲರ್ಟ್ ಆಗಿರ್ಬೇಕು ನೀವು. ಕಾರ್ತಿಕ, ನಲವತ್ತೆರಡು ಸಾವಿರದ ಮೂರು ನೂರ ಅರವತ್ ಐದು. Yes, boys team first.
ನಾನು ನಂಬರ್ ಹೇಳ್ತಿರ್ತೀನಿಲ್ಲ ಅಂಕಿ, ನಿಮ್ದು ಫುಲ್ ಕಾನ್ಸಂಟ್ರೇಷನ್ ಅದ್ರ ಮೇಲೆ ಇಡಬೇಕು, ಅಂದ್ರೆ ಕ್ವಿಕ್ ಆಗತ್ತದ ಗೇಮ್. ಏನ ಇರ್ಲಿ. ನೆಕ್ಸ್ಟ್, ತೊಂಬತ್ಮೂರು ಸಾವಿರದ ಆರುನೂರ ಎಪ್ಪತ್ತೈದು. Yes, boys first. Apoorva ಲೇಟಾಗಿ ಬಂದ್ಲ, ಐದ. ಇರ್ಲಿ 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 ಇರ್ಲಿ, ಬಾಯ್ಸಿಗೆ ಹಾಕಿದ್ಯಪ್ಪ. ಹಾ, ದಾವಲ ನೀ ಕರೆಕ್ಟ್ ಹಾಕ್ಬೇಕಾ? ಹಾ, ನೆಕ್ಸ್ಟ್ ನಂಬರ್ ಎಂಬತ್ತೊಂಬತ್ತು ಸಾವಿರದ ಐದು ನೂರ ಎಪ್ಪತ್ನಾಲ್ಕು. ಬಾಯ್ಸ್ ಫಸ್ಟ್, ಲೇಟಾಗಿ ಬಂದಿ ಮಕ್ಕ. ಇರ್ಲಿ ಇರ್ಲಿ ಇರ್ಲಿ, ಅವಸರ ಬೇಡ, ಇರ್ಲಿ ಇರ್ಲಿ ಇರ್ಲಿ. ನೆಕ್ಸ್ಟ್ ಮೂವತ್ತೆರಡು ಸಾವಿರದ ಏಳುನೂರ ತೊಂಬತ್ನಾಲ್ಕು. ಉಮಾ ಇವ್ರು ಫಸ್ಟ್ ಬಂದ್ರು. ಗರ್ಲ್ಸ್ ಎ ಟೀಮಿಗೆ ಹಾಕಪ್ಪ. ಇದೆಯಾ? ಇನ್ನು ಇನ್ನೊಂದು ಲಾಸ್ಟ್ ಹೇಳ್ಬಿಡ್ಲ, ಇನ್ನ ಕಂಟಿನ್ಯೂ ಆಡೋಣ ಆಡೋಣ. ಇನ್ನೊಂದೆರಡು ಹೇಳ. ಹಾ, ಲಕ್ಷ ಕೊಡ್ರಿ. ಹದಿನೆಂಟು ಸಾವಿರದ ಏಳುನೂರ ಇಪ್ಪತ್ತಾರು. A team. ಹೇಳ ಇನ್ನೊಂದು. ಎಂಬತ್ ಮೂರು ಸಾವಿರದ ಆರುನೂರ ಎಪ್ಪತ್ತೈದು. Boys boys team, B team B team. ಇರ್ಲಿ ಇರ್ಲಿ, ನೀವು ಚೀದ್ಬಾರ್ದಪ್ಪ ಗಂಡು ಹುಡುಗರು, ನಮ್ಮ ಹುಡುಗಿಯರ ವಯಸ್ಸು ಸ್ಲೋ ಐತಿ ಏನ? ಹಾ, ಇರ್ಲಿ ಇರ್ಲಿ, ಕಂಟಿನ್ಯೂ ಮಾಡ. ಇನ್ನೊಂದು ಹೇಳ. ಎಂಟು ಸಾವಿರದ ನಾಲ್ಕುನೂರ ತೊಂಬತ್ತೆರಡು. ಎಲ್ಲಿ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ತೆರಡು ಎಲ್ಲಿ ಐತಿ? ಹಂಗ ಗರ್ಲ್ಸಿಗೆ ಪಾಯಿಂಟ್. ಸಾಕ್. ಈಗ ನೋಡ್ರಿ ಹಿಂಗಾಯ್ತಲ್ಲ, ನಾಳೆ ಏನ್ ಮಾಡೋಣ ಅಂತಂದ್ರ ಇದಕ್ಕಿಂತ ಹೆಚ್ಚಿಗೆ ಲಕ್ಷ ಕೋಟಿ ಹಿಂಗ್ ಮಾಡೋಣ. ಹಾ, ಸಾಕಿವತ್ ಸಾಕಿಷ್ಟು.